ರೇಪ್ ಆಂಡ್ ಮರ್ಡರ್ ಖಂಡಿಸಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಮುಷ್ಕರ ಡಾಕ್ಟರ್ ಕೃಷ್ಣ ಬಣ್ಣದ ಜಮಖಂಡಿ. ಕಲ್ಕತ್ತಾ ವಿಶ್ವವಿದ್ಯಾನಿಲಯದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ಐಎಂಎ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಬಂದ್ ಕರೆಯ ಮೇರೆಗೆ ಜಮಖಂಡಿ ನಗರದಲ್ಲಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳು ಒಂದು ದಿನ ಹೊರ ರೋಗಿಗಳ ತಪಾಸಣೆ ಸ್ಥಗಿತ ಮಾಡಿ ಮುಷ್ಕರ ಮಾಡಿದ್ದರು. ಈ ಘಟನೆಯನ್ನು ಖಂಡಿಸಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕೃಷ್ಣ ಬಣ್ಣದ ಅವರು ಮಾಧ್ಯಮಗಳ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ದೇಶದಲ್ಲಿ ವೈದ್ಯಕೀಯ ಸಿಬ್ಬಂದಿಗಳಿಗೆ ರಕ್ಷಣೆ ಒದಗಿಸುವ ನಿಟ್ಟಿನಲ್ಲಿ ಕಾನೂನು ತರಬೇಕು ಎಂದು ವಿನಂತಿಸಿದರು. ಸ್ವತಂತ್ರ ಭಾರತದಲ್ಲಿ ವೈದ್ಯಕೀಯ ಸೇವೆ ಸಲ್ಲಿಸುತ್ತಿದ್ದೇನೆ. ಆಸ್ಪತ್ರೆ ಎಂದರೆ ದೇವಾಲಯ ಎಂದು ತಿಳಿದು ಸೇವೆ ಸಲ್ಲಿಸುತ್ತಿದ್ದೇನೆ. ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ರಕ್ಷಣೆ ಒದಗಿಸಲಿ. ಕೇಂದ್ರ ಸರ್ಕಾರ ಕೂಡಲೇ ಅತ್ಯಾಚಾರಿ ಹಾಗೂ ಕೊಲೆಗಡಕರಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ವಿನಂತಿಸಿದರು. Praveen, Siddharth news twenty four into seven, ಇದು ಬಡವರ ಧ್ವನಿ, ಜಮಖಂಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಕೃಷ್ಣ ಬನ್ನರ್, ಮುಖ್ಯ ವೈದ್ಯಾಧಿಕಾರಿ, ಸಾರ್ವಜನಿಕ ಆಸ್ಪತ್ರೆ, ಜಮಖಂಡಿ. ಇವತ್ತಿನ ಒಂದು ಆ, ಬೃಹತ್ ವೈದ್ಯರ ಮುಷ್ಕ ಮುಷ್ಕರದ ಬಗ್ಗೆ ಆ, ತಮಗೆಲ್ಲರೂ ಆ, ಹೇಳಲು ಬಯಸುತ್ತೇನೆ. ಏನಂತಂದ್ರೆ, I M A, Indian Medical Association, ಇದು ದೆಹಲಿಯಿಂದ ಕರೆಕೊಟ್ಟ ಒಂದು ಮುಷ್ಕರ. ಏನಕ್ಕಪ್ಪ ಅಂದ್ರೆ, ಕೋಲ್ಕತ್ತಾದ ಒಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ವೈದ್ಯಕೀಯ ವಿದ್ಯಾರ್ಥಿಯನ್ನ ರೇಪ್ ಮಾಡಿ ಕೊಲೆ ಮಾಡಿದಾರೆ ಅಂತ ಹೇಳಿ ಅಲ್ಲಿ ಹೋರಾಟ ನಡೀತಾ ಇದೆ. ಸೊ ಅವರಿಗೆ ಬೆಂಬಲ ಕೊಡ್ಬೇಕಂತ ಹೇಳಿ ನಾವು ಎಲ್ಲ ಆ, ಸಂಘಟನೆಗಳು, ಅಂದ್ರೆ I M ಎದವ್ರ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯ ವೈದ್ಯಾಧಿಕಾರಿಗಳ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘವೂ ಸಹ ಭಾಗವಹಿಸಿದೆ. ಸೊ ನಾವು ಕೇಂದ್ರ ಸಂಘದಿಂದ ಒಂದು ಕರೆ ಕೊಟ್ಟಿದ್ದಕ್ಕೆ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ನಾಳೆ ಬೆಳಗ್ಗೆ ಆರು ಗಂಟೆವರೆಗೂ ಒಂದು ಮುಷ್ಕರದಲ್ಲಿರ್ತೀವಿ. ಆದರೆ ತುರ್ತು ಪರಿಸ್ಥಿತಿ, ಆ, ತುರ್ತು ರೋಗಿಗಳಿಗೆ ಯಾವುದೇ ತೊಂದರೆಗಳನ್ನು ನಾವು ಮಾಡಿಕೊಟ್ಟಿಲ್ಲ. ಅಲ್ಲಿ ಕ್ಯಾಶುಯಾಲಿಟಿ ಎಲ್ಲ ವೈದ್ಯರು ಇದ್ದಾರೆ. Twenty four hours casualty start ಇರುತ್ತೆ. ಹೆರಿಗೆ ಆಯಿತು, ಸಿಸೇರಿಯನ್, ಸಾಮಾನ್ಯ ಹೆರಿಗೆ ಆಯಿತು, ಸಿಸೇರಿಯನ್ ಹೆರಿಗೆ ಆಯಿತು, ಇನ್ನಿತರ ಶಸ್ತ್ರಚಿಕಿತ್ಸೆಗಳನ್ನ ಮತ್ತೆ ಎಂ ಎಲ್ ಸಿ ಕೇಸ್ಗಳನ್ನ, ಮರಣೋತ್ತರ ಪರೀಕ್ಷೆಗಳನ್ನ ನಾವು ಯಾವ ಬಂದ್ ಮಾಡಿಲ್ಲ. ಎಲ್ಲಾನು ಆ, ನಡೆಸ್ಕೊಂಡು ಹೋಗ್ತಾ ಇದೀವಿ. ಓನ್ಲಿ ರುಟೀನ್ ಒಪಿಡಿಗಳನ್ನ ಬಂದಿಟ್ಟಿದ್ದೀವಿ. ನಾಳೆ ಬೆಳಗ್ಗೆವರೆಗೆ ಇದು ಮುಂದುವರೆಯುತ್ತೆ. ನಾಳೆ ಬೆಳಗ್ಗೆಯಿಂದ ಆಸ್ it is ನಮ್ಮ ಒಪಿಡಿ ರನ್ ಆಗುತ್ತೆ. ನಮ್ಮ ಒಂದು ಒತ್ತಾಯ ಏನಂತಂದ್ರೆ, ನಮ್ಮ ವೈದ್ಯಕೀಯ ವಿದ್ಯಾರ್ಥಿ ಅಂತಲ್ಲ, ಯಾವುದೇ ವಿದ್ಯಾರ್ಥಿಗೂ ಸಹ ನಮ್ಮ ದೇಶದಲ್ಲಿ ಇದು- ಇದೊಂದು ಕರಾಳ ದಿನ. ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಕ್ಕ ನಂತರ ಒಂದು ಕೆಲಸ ಮಾಡುವಂತ ನಿರ್ಮಾಣ ಮಾಡುವಂತಹ ಒಂದು ಆ, ವಾತಾವರಣ ನಿರ್ಮಾಣವಾಗಬೇಕು. ಅದಾಗಿಲ್ಲ ಅನ್ನೋದು ನಮ್ಮ ವೈದ್ಯರ ಕಳಕಳಿಯ ಆ, ವಿನಂತಿ. ಏನಂತಂದ್ರೆ, ಹಾಸ್ಪಿಟಲ್ಗಳಲ್ಲಿ ನಾವೆಲ್ಲ ಕೆಲಸ ಮಾಡ್ತಿರ್ತೀವಿ, ನರ್ಸ್ಗಳು ಕೆಲಸ ಮಾಡ್ತಿರ್ತಾರೆ, ಆಯಾಗಳು ಕೆಲಸ ಮಾಡ್ತಿರ್ತಾರೆ. ಇದೇನಾಗತ್ತೆ, ಒಂದು ದೇವಾಲಯ ಅಂತ ನಾವು ತಿಳ್ಕೊಂಡು ಕೆಲಸ ಮಾಡ್ತೀವಿ. ಇಂಥದ್ರಲ್ಲೇ ನಮಗೆ ಸೆಕ್ಯೂರಿಟಿ ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಕೆಲಸ ಮಾಡೋದು. ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ ಅಂದ್ರೆ, ಒಂದು ಸ್ಪಷ್ಟವಾದ ಕಾನೂನು. ಇದರಲ್ಲಿ ಏನಾಗಬೇಕಂದ್ರೆ, ಯಾವುದೇ ವೈದ್ಯಕೀಯ ಸಿಬ್ಬಂದಿಗೆ, ವೈದ್ಯರಂತೆ ಅಲ್ಲ, ವೈದ್ಯಕೀಯ ಸಿಬ್ಬಂದಿಗೆ, ಹಾಸ್ಪಿಟಲ್ ಕೆಲಸ ಮಾಡೋರಿಗೆ ಏನೇ ಆದರೂ ಸಹ ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳಿ ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ. ಇದನ್ನ ಕೇಂದ್ರ ಸರ್ಕಾರನೂ ಮಾಡ್ತೇನೆ ಅಂತ ಹೇಳಿದೆ. ಸೊ ಹಾಗಾಗಿ ನಾವು ಒಂದು ದಿವಸ ಇದೊಂದು ಉಗ್ರವಾದ ಹೋರಾಟವನ್ನು ಮಾಡಿ ಮುಂದಿನ ಹೆಜ್ಜೆ I M ಇಂದ ಏನ್ ಬರ್ತದೆ ಕಾದು ನೋಡೋಣ ಅಂತ ಹೇಳಿ ಇಷ್ಟು ಹೇಳ್ತಾ ನಾ ಎರಡು ಮಾತುಗಳು ಮುಗಿಸ್ತೇನೆ.